ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಒಂದು ವಿಶೇಷ ರಾಯರ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಇದನ್ನು ಹಿಂದಿನ ವ್ಲಾಗಲ್ಲೂ ಕೂಡ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೆ. ಅದಕ್ಕೆ ಕೆಲವರು ಕಮೆಂಟ್ಸ್ ಹಾಕ್ತಾಯಿದ್ರಿ, ಅಕ್ಕ ನೀವು ಸ್ತೋತ್ರವನ್ನು ಹೇಳಿದ್ದೀರಲ್ಲ ಅದನ್ನು ಒಂದು ಸಲ ಸ್ಕ್ರೀನ್ ಮೇಲೆ ಬರೆದಾಕ್ತೀರಾ, ನಮಗೆ ಉಪಯೋಗ ಆಗುತ್ತೆ ಅಂತ. ಹಾಗಾಗಿ ಆ ವಿಡಿಯೋದ ಬಗ್ಗೆ ಪೂರ್ತಿಯಾಗಿ ಇವತ್ತು ನಾನು ಯಾವ ರೀತಿಯಾಗಿ ಈ ಪೂಜೆಯನ್ನು ಮಾಡೋದು, ಯಾವ ರೀತಿಯಾಗಿ ಎಷ್ಟು ದಿನ ಮಾಡಬೇಕು ಎಲ್ಲದನ್ನು ಕೂಡ ಪೂರ್ತಿ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇವತ್ತು ಗುರುವಾರ ಇದೆ, ಹಾಗೆ ನಾನು ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತಿನ ಸೇವೆ ಕೂಡ ನಡೀತಾ ಇದೆ. ಹಾಗೆ ಇವತ್ತು ದ್ವಾದಶಿ ಕೂಡ. ಸಿಂಪಲಾಗಿ ಒಂದು ಸಲ ಹೇಳ್ಬಿಡ್ತೀನಿ ಯಾವ ರೀತಿಯಾಗಿ ಪೂಜೆಗೆ ರೆಡಿ ಮಾಡಿಕೊಂಡೆ ಅಂತ. ಪ್ರತಿದಿನ ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅದೇ ರೀತಿಯಾಗಿರುತ್ತೆ. ಗುರುವಾರ ಅಂತಂದ್ರೇ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ಆರೋಗ್ಯ ಅಷ್ಟು ಸರಿ ಇಲ್ಲ, ಹುಷಾರಿರಲಿಲ್ಲ, ಹಾಗಾಗಿ ಇವತ್ತು ಸಂಜೆ ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ನೀವು ಬೆಳಗ್ಗೆ ಪೂಜೆ ಮಾಡ್ತೀರಾ ಸಂಜೆ ಪೂಜೆ ಮಾಡ್ತೀರಾ ಅಂತ. ನಾನು ಅದಕ್ಕೂ ಕೂಡ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಪೂಜೆಯನ್ನು ಮಾಡ್ತೀನಿ. ಆದರೆ ಇವತ್ತು ಹುಷಾರಿರಲಿಲ್ಲ, ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಿದ್ವಿ. ಹಾಗೆ ನೆನ್ನೆ ಹೂವು ಹಣ್ಣು ಏನೂ ತರಿಸಿರಲಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಹೂವು ಹಣ್ಣು ಎಲ್ಲ ತೊಗೊಂಡು ಬಂದು ನಂತರ ಅದನ್ನು ವ್ಲಾಗಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಹಾಸ್ಪಿಟಲ್ಗೆ ಹೋಗಿರೋದು. ಬಂದು ರೆಸ್ಟ್ ಮಾಡಿದೆ, ಮಧ್ಯಾಹ್ನ ತನಕ ರೆಸ್ಟ್ ಮಾಡಿ ಮಧ್ಯಾಹ್ನದಿಂದ ಸಂಜೆವರೆಗೂ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನಂತರ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹೂ ಪ್ರಸಾದ ಕೇಳಿಲ್ಲ ಕೇಳಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಅದನ್ನು ಹೇಗೆ ಬೇಕಾ ಕೇಳೋದಕ್ಕಾಗೋದಿಲ್ಲ. ನಾವು ಕೂಡ ಪೂರ್ತಿಯಾಗಿ ಮಡಿಯಾಗಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಮನೆಯೂ ಕೂಡ ಅಷ್ಟೇ ನೀಟಾಗಿ ಕ್ಲೀನಾಗಿ ಮಡಿಯಿಂದ ಎಲ್ಲ ಸ್ವಚ್ಛ ಮಾಡಿಕೊಂಡೇ ನಂತರ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವಾಗ ಬೇಕು ಯಾವಾಗ ಅಥವಾ ಯಾವ ರೀತಿಯಾಗಿರುತ್ತೆ ಅದೇ ರೀತಿಯಾಗಿ ಮೈಲಿಗೆಲೆಲ್ಲ ಪೂಜೆ ಮಾಡೋದಕ್ಕಾಗೋದಿಲ್ಲ. ಅದರದ್ದೇ ಆದಂತಹ ರೀತಿ ನೀತಿ ತುಂಬಾ ಇರುತ್ತೆ. ನಿಮಗೆ ನಾನು ತೋರಿಸೋದು ಎಲ್ಲ ರೆಡಿ ಆದಮೇಲೆ ಪೂಜೆಯನ್ನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಅಷ್ಟೇ. ಆದರೆ ನನ್ನ ಪೂಜೆಗೆ ನನ್ನ ಪ್ರಿಪ್ರೇಷನ್ ಯಾವ ರೀತಿಯಾಗಿರುತ್ತೆ ಅಂತ ನೀವು ಖಂಡಿತವಾಗಿಯೂ ನೋಡಿರೋದಿಲ್ಲ. ಇವತ್ತು ಹುಷಾರಿರಲಿಲ್ಲ, ಜ್ವರ ಇತ್ತು, ಹಾಗಾಗಿ ಪೂಜೆ ಮಾಡೋದಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಫಸ್ಟು ಹಾಸ್ಪಿಟಲ್ಗೆ ಹೋಗಿ ಬಂದೆ. ಹಾಸ್ಪಿಟಲ್ಗೆ ಹೋಗಿ ಬಂದರೆ ನಂತರ ಸರಿ ಹೋಗುತ್ತೆ ಪೂಜೆ ಮಾಡೋದಕ್ಕೆ ಅಂತ ಹೋಗಿ ಬಂದಾದಮೇಲೆ ಪೂರ್ತಿಯಾಗಿ ಸಂಜೆವರೆಗೂ ಮನೆ ಕ್ಲೀನ್ ಮಾಡಿದ್ದೀನಿ. ನೀರಿಗೆ ಗಂಜಲ ಹಾಕಿ ನೆಲ ತೊಳೆದಿದ್ದೀನಿ. ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಮಡಿ ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕಿ ಮಡಿ ಬಟ್ಟೆಯಿಂದ ರಾಯರ ಫೋಟೋನ ಒರೆಸ್ಕೊಂಡಿದ್ದೀನಿ. ನಂತರ ಪೂಜೆ ಪಾತ್ರೆನೆಲ್ಲ ತೊಳ್ಕೊಂಡು ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿ ರಾಯರಿಗೆ ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಪ್ರತಿದಿನ ಸಿಂಪಲ್ಲಾಗಿ ಪೂಜೆ ಇರುತ್ತೆ. ಗುರುವಾರ ಅಂತಂದರೆ ನನಗೊಂಥರ ಹಬ್ಬದ ರೀತಿ ಆಗಿರುತ್ತೆ. ಆದರೆ ಇವತ್ತು ಗುರುವಾರ ನನಗೆ ತುಂಬಾ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೀನಿ. ಯಾವ ರೀತಿಯಾಗಿ ಎಲ್ಲದನ್ನು ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ ಅದೇ ರೀತಿಯಾಗಿ ಮಾಡಿದ್ದೀನಿ. ಆದರೆ ಅಷ್ಟು ನನಗೆ ಜಾಸ್ತಿ ಟೈಮ್ ಕೊಟ್ಟು ನಿಂತ್ಕೊಳ್ಳೋದಕ್ಕಾಗ್ತಾ ಇರಲಿಲ್ಲ, ಸ್ವಲ್ಪ ಸುಸ್ತು ಅಂತ ಫೀಲ್ ಆಗ್ತಾಯಿತ್ತು. ರಾಯರನ್ನೇ ಬೆಳಗ್ಗೆನೇ ಕೇಳ್ಕೊಂಡ್ಬಿಟ್ಟಿದ್ದೆ, ರಾಯರೇ ಇವತ್ತು ಗುರುವಾರ ಪೂಜೆ, ದ್ವಾದಶಿ ಪೂಜೆ ಬೇರೆ ಇದೆ, ಮುಡುಪಿನ ಸೇವೆಯ ಪೂಜೆ ಕೂಡ ಇದೆ, ಹಾಗಾಗಿ ನಾನು ಪೂಜೆ ಮಾಡಲೇಬೇಕು ರಾಯರೇ, ದಯಮಾಡಿ ಆಶೀರ್ವಾದ ಮಾಡಿ ಪೂಜೆ ಮಾಡೋದಕ್ಕೆ ಆಗೋ ಥರ ಆಶೀರ್ವಾದ ಮಾಡಿ ರಾಯರೇ ಅಂತ ಕೇಳಿಕೊಂಡು ನನ್ನ ಪೂಜೆ ಮಾಡೋದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ತಯಾರಿ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾಯಿದ್ದೀನಿ.
ಹೂವು ಪ್ರಸಾದ ಕೇಳಿ ಅಂತಲೂ ಕೂಡ ಹೇಳಿದಿರ. ಇವತ್ತು 3 ಜನಕ್ಕೆ ಕೇಳಿದ್ದೀನಿ. ರಾಯರು 3 ಜನಕ್ಕೂ ಕೂಡ ಕೊಟ್ಟಿದ್ದಾರೆ. ಗುರುವಾರದ ದಿನ ಖಂಡಿತವಾಗಿಯೂ ರಾಯರು ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಎಲ್ಲೋ ಒಂದೊಂದು ಸಲ ಗುರುವಾರ ಮಿಸ್ ಆಗುತ್ತೆ. ಯಾವುದನ್ನು ಕೊಡಬೇಕು ಯಾವುದನ್ನು ಕೊಡಬಾರ್ದು ಪ್ರತಿಯೊಂದು ರಾಯರಿಗೆ ಗೊತ್ತಿರುತ್ತಲ್ಲ. ಹಾಗಾಗಿ ಇವತ್ತು 3 ಜನಕ್ಕೂ ಕೊಟ್ಟರು, ತುಂಬಾ ಖುಷಿ ಆಯಿತು. ಯಾರಿಗೆಲ್ಲ ಆಗಿದೆ ಯಾರಿಗೆಲ್ಲ ಆಗಿಲ್ಲ ಮುಂದೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಎಷ್ಟೇ ಹೂವಿನ ಅಲಂಕಾರ ಮಾಡಿದ್ರೂ ಕೂಡ ತುಳಸಿಯನ್ನು ರಾಯರಿಗೆ ಏರಿಸೋದನ್ನು ಮರಿಬಾರ್ದು. ತುಳಸಿ ರಾಯರಿಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿಯನ್ನು ಇಡೋದನ್ನು ಮರಿಬೇಡಿ. ಪ್ರತಿದಿನ ಒಂದು ಕುಡಿ ಆದ್ರೂ ಆಯಿತು, ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಿ. ಯಾರಿಗೆಲ್ಲ ಸಾಲ ಆಗಿದೆ, ದುಡ್ಡು ಕೊಟ್ಟವರು ವಾಪಸ್ ಕೊಡ್ತಾ ಇರೋದಿಲ್ಲ. ತುಂಬ ಜನಕ್ಕೆ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಇವಾಗ ನಾವು ಯಾರಿಗಾದ್ರೂ ಅವರ ಕಷ್ಟದಲ್ಲಿರ್ತಾರೆ ಅಂತ ದುಡ್ಡನ್ನು ಕೊಟ್ಟು ಸಹಾಯ ಮಾಡಿರ್ತೀವಿ. ಆದರೆ ನಮಗೆ ಕಷ್ಟ ಬಂದಿದೆ, ಆ ದುಡ್ಡನ್ನು ನಮ್ಮ ದುಡ್ಡು ನಮಗೇ ವಾಪಸ್ ಕೊಟ್ಬಿಡಿ ಅಂತ ಕೇಳಿದರೆ ತುಂಬ ಜನ ಕೊಡೋದಿಲ್ಲ, ಸತಾಯಿಸ್ತಾ ಇರ್ತಾರೆ. ಹಾಗೆ ಸಾಲ ನಾವೆಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ತಿಂಗಳು ತಿಂಗಳಿಗಾಗಿರ್ಬೋದು, ವರ್ಷ ವರ್ಷಕ್ಕಾಗಿರ್ಬೋದು ಸಾಲ ಜಾಸ್ತಿ ಆಗ್ತಾನೆ ಇರುತ್ತೆ. ಕಷ್ಟ ಅಂತೂ ಪಡ್ತಾನೆ ಇರ್ತಾರೆ, ಕಷ್ಟಪಟ್ಟು ದುಡಿಮೆಯನ್ನು ಮಾಡ್ತಾ ಇರ್ತಾರೆ. ಅವ್ರ ಕೆಲಸ ಏನಿದೆ ಅದನ್ನು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ಕೆಲವೊಂದು ಸಂದರ್ಭ ಸಮಯಗಳಲ್ಲಿ ಸಾಲ ಜಾಸ್ತಿ ಆಗ್ತಾನೆ ಇರುತ್ತೆ. ಹಾಗೆ ನಾವೇ ಯಾರಿಗಾದ್ರೂ ದುಡ್ಡನ್ನು ಕೊಡಬೇಕಾಗತ್ತೆ, ಕೊಡಬೇಕು ಅಂತ ಮನಸ್ಸಲ್ಲಿರುತ್ತೆ, ಅದಕ್ಕೋಸ್ಕರ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಆದ್ರೂ ಕೂಡ ಅವರಿಗೆ ಸಾಲವನ್ನು ವಾಪಸ್ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ, ಆಗ್ತಾ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಅಯ್ಯೋ ಈ ಥರ ಆಗ್ಬಿಟ್ಟಿದೆಯಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಈ ಪೂಜೆಯನ್ನು ಮಾಡ್ತಾ ಬನ್ನಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹಾಗೆ ನಾವು ಯಾರ ಹತ್ರನೂ ಸಾಲವನ್ನು ತಗೊಂಡಿರ್ತೀವಿ ಅಂತ ಅಂದಮೇಲೆ ಆ ಸಾಲವನ್ನು ಅವರು ಕೇಳಿರುವಂತಹ ಸಮಯಕ್ಕೆ ವಾಪಸ್ ಕೊಡಲೇಬೇಕಲ್ವ. ಅವರು ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ದುಡ್ಡನ್ನು ಕೂಡಿಟ್ಟು ನಮಗೆ ಕಷ್ಟ ಕಾಲದಲ್ಲಿ ಕೊಟ್ಟು ಸಹಾಯವನ್ನು ಮಾಡಿರ್ತಾರೆ. ಆದರೆ ನಮಗೆ ಕೊಡಬೇಕು ಅಂತ ಮನಸ್ಸಲ್ಲಿರುತ್ತೆ, ಆದ್ರೂ ಕೂಡ ಕೊಡೋದಕ್ಕೆ ಆಗ್ತಾ ಇರೋದಿಲ್ಲ. ಆ ಥರ ಸಂದರ್ಭ ಸನ್ನಿವೇಶ ಬಂದಿರುತ್ತೆ. ಈ ಪೂಜೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ಎಲ್ಲದೂ ಕೂಡ ಸರಿ ಹೋಗುತ್ತೆ. ನಿಮಗೆ ಯಾರು ಸಾಲ ಕೊಡಬೇಕು ಅವರು ಕೂಡ ಕೊಡ್ತಾರೆ. ಹಾಗೆ ನೀವು ಯಾರ ಹತ್ರ ಸಾಲ ಮಾಡಿರ್ತೀರ ಅವರಿಗೂ ಕೂಡ ನೀವು ಸಾಲವನ್ನು ಕೊಡಬಹುದು. ಹಾಗೆ ದಿನೇ ದಿನೇ ಸಾಲ ಜಾಸ್ತಿ ಆಗ್ತಾಯಿದೆ, ಎಷ್ಟು ಮಾಡಿದ್ರೂ ಸಾಲ ಮುಗಿತಾನೇ ಇಲ್ಲ ಅಂದವರು ಕೂಡ ಈ ಪೂಜೆಯನ್ನು ಮಾಡಬಹುದು. ಯಾಕೆ ಅಂತಂದರೆ ನಾವು ಯಾರ ಹತ್ರನೂ ಸಾಲ ತೊಗೊಂಡಿರ್ತೀವಿ ಅಂತ ಅಂದರೆ ಅವರು ಪ್ರತಿದಿನ ಬೈಕೊಳ್ತಾ ಇರ್ತಾರೆ, ನಾವು ಕಷ್ಟದಲ್ಲಿದ್ದಾಗ ಕೊಟ್ಟಿದ್ವಿ, ಅವ್ರು ನಮಗೆ ವಾಪಸ್ ಕೊಡ್ತಾ ಇಲ್ಲ ಅಂತ. ಅವರು ಬೈದಿರೋದು ನಮಗೆ ಶಾಪವಾಗಿ ಪರಿವರ್ತನೆ ಆಗುತ್ತೆ. ಅದು ನಮಗೆ ಕರ್ಮವಾಗಿ ನಮ್ಮನ್ನು ಕಾಡ್ತಾ ಬರುತ್ತೆ. ಕರ್ಮ ಹೇಳುತ್ತಂತೆ, ನಾನು ಯಾರನ್ನೂ ಕೂಡ ಬಿಡೋದಿಲ್ಲ, ಮನೆ ಅಡ್ರೆಸ್ ತೊಗೊಂಡು ಬಡ್ಡಿ ಸಮೇತ ತಗೊಂಡೋಗಿ ವಾಪಸ್ ಕೊಡ್ತೀನಿ ಅಂತ. ನೀವು ಒಳ್ಳೇದು ಮಾಡಿದರೆ ನಿಮಗೆ ಅದ್ರ ದುಪ್ಪಟ್ಟು ಒಳ್ಳೆಯದಾಗತ್ತೆ. ನೀವು ಕೆಟ್ಟದ್ದು ಮಾಡ್ತಾ ಬಂದರೆ ಅದರದ್ದು ಹತ್ರಷ್ಟು ನಿಮಗೆ ಕೆಟ್ಟದ್ದು ಕಾಡ್ತಾ ಹೋಗುತ್ತೆ. ಹಾಗಾಗಿ ಯಾರ ಹತ್ರನೂ ಸಾಲ ನಾವು ತೊಗೊಂಡು ಅದನ್ನು ಕೊಡದೆ ಹಾಗೆ ಇರೋದು ಬೇಡ. ಜೊತೆಗೆ ನಮ್ಮ ಸಾಲನೂ ಬೇರೆಯವ್ರ ಹತ್ರ ನಾವು ಕೊಟ್ಟಿರ್ತೀವಿ ಅಂತ ಅಂದಮೇಲೆ ಅದು ಸರಿಯಾದ ಸಮಯಕ್ಕೆ ವಾಪಸ್ ಬರಬೇಕು. ಹಾಗಾಗಿ ಈ ಪೂಜೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಈ ಸ್ತೋತ್ರ ತುಂಬಾ ಸಿಂಪಲ್ಲು, 4 ಲೈನ್ ಇರೋದು. ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ, ನೀವು ಅದನ್ನು ಬರೆದಿಟ್ಕೊಂಡು ಹೇಳ್ತಾ ಬನ್ನಿ. ಒಂದು 4 ದಿನದಷ್ಟರಲ್ಲೆಲ್ಲ ಅದು ನಿಮ್ಮ ಬಾಯಿಗೆ ಬಂದುಬಿಡುತ್ತೆ, ಹಾಗೆಯೇ ಹೇಳ್ಬಹುದು. ಹಾಗೆಯೇ ಇದನ್ನು ಯಾರು ಬೇಕಾದ್ರೂ ಪೂಜೆಯನ್ನು ಮಾಡ್ಬೋದು. ಹುಡುಗರಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ಮನೇಲಿ ಯಾರು ಇರ್ತೀರಾ ಅವರು ಪೂಜೆಯನ್ನು ಮಾಡಬಹುದು. 21 ದಿನ, 48 ದಿನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. 21 ದಿನಕ್ಕಿಂತನೂ 48 ದಿನ ಮಾಡಿದರೆ ಅದನ್ನು ಒಂದು ಮಂಡಲ ಅಂತ ಕರೀತಾರೆ. ಅಷ್ಟು ದಿನ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ದಿನಕ್ಕೆ 48 ಸಲ ಹೇಳಲೇಬೇಕು ಇದನ್ನು. ತುಂಬ ಸಿಂಪಲ್ ಇದೆ, ಒಂದು 10-15 ನಿಮಿಷದಲ್ಲೆಲ್ಲ ಮುಗ್ದೋಗುತ್ತೆ. ಅಷ್ಟು ಹೇಳಿದರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಜನಕ್ಕೆ 48 ದಿನ ಮುಗಿಯೋದ್ರೊಳಗಾಗಿಯೇ ಅವರಿಗೆ ಸೂಚನೆ ಸಿಕ್ಕಿರುತ್ತೆ. ಕೆಲವರಿಗೆ ಗೊತ್ತಿರುತ್ತೆ ಅವ್ರ ಸಮಸ್ಯೆಗಳು ಎಷ್ಟಿದೆ, ಅವರು ಎಷ್ಟು ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ, ಎಲ್ಲದೂ ಕೂಡ ಗೊತ್ತಿರುತ್ತೆ. ಅಂಥವರಿಗೆ 48 ದಿನದೊಳಗೆ ಒಂದೊಂದು ಸಲ ಆಗೋದಿಲ್ಲ, ಆದರೆ ಸೂಚನೆ ಸಿಗುತ್ತೆ. ಜೊತೆಗೆ ಆದಷ್ಟು ಬೇಗ ಆಗುತ್ತೆ. ರಾಯರಿಗೆ ನಾವು ಒಂದು ಹೂವನ್ನು ಇಟ್ಟು ದೀಪ ಹಚ್ಚಿ ನಾವು ಬೇಡ್ಕೊಂಡಿರ್ತೀವಿ ಅಂತ ಅಂದಮೇಲೆ ನಾವು ಮಾಡಿರುವಂತಹ ಪುಣ್ಯದ ಕೆಲಸ, ಪೂಜೆ ಯಾವತ್ತೂ ಕೂಡ ವ್ಯರ್ಥವಾಗೋದಿಲ್ಲ. ಒಂದಲ್ಲ ಒಂದು ದಿನ ಅದು ನಮ್ಮನ್ನು ಕೈ ಹಿಡ್ದೇ ಹಿಡಿಯುತ್ತೆ. ರಾಯರಂತೂ ಇವತ್ತು ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು. ಹುಷಾರಿಲ್ಲದೆ ಎಷ್ಟು ಎಲ್ಲ ಪೂಜೆ ಮಾಡೋದಕ್ಕೆ ತಯಾರಿ ಮಾಡಿಕೊಂಡಿದ್ದೆ, ಎಲ್ಲದೂ ನನಗೆ ಮರ್ತೇ ಹೋಯಿತು. ರಾಯರು ಹೂ ಪ್ರಸಾದ ಕೊಡ್ತಾ ಇರೋದನ್ನು ನೋಡಿ ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಡ್ತಾ ಬಂದರು. ನನಗಿರುವಂತಹ ದೊಡ್ಡ ಶಕ್ತಿ, ಧೈರ್ಯ ನನ್ನ ರಾಯರು ಅಂತ ಹೇಳ್ಬಹುದು. ಏನೂ ಇಲ್ಲ, ಸಿಂಪಲ್ಲು. ಅದಕ್ಕೋಸ್ಕರ ಏನು ಸ್ಪೆಷಲ್ಲಾಗಿ ಖರ್ಚು ಮಾಡಬೇಕು ಅಂತೇನಿಲ್ಲ. ಮನೆಯೆಲ್ಲ ಶುದ್ಧಿ ಮಾಡೋದು, ನಾವು ಕೂಡ ಶುದ್ಧಿ ಆಗೋದು, ಮಡಿ ಬಟ್ಟೆಯನ್ನು ಧರಿಸ್ಕೊಂಡು ಪೂಜೆಯನ್ನು ಮಾಡೋದು. ನಂತರ ರಾಯರಿಗೆ 2 ತುಪ್ಪ ದೀಪನ ಪ್ರತಿದಿನ ಹಚ್ಚುತ್ತಾ ಬರೋದು. ಪೂಜೆ ಪಾತ್ರೆಯನ್ನು ಪ್ರತಿದಿನ ತೊಳಿಲೇಬೇಕು. ದೀಪ ಎಲ್ಲದನ್ನು ಕೂಡ ಪ್ರತಿದಿನ ತೊಳೆದೇ ಪೂಜೆಯನ್ನು ಮಾಡಬೇಕು. ಪ್ರತಿದಿನ ರಾಯರ ಫೋಟೋನ ಒರೆಸ್ಬೇಕು, ಗಂಧ ಇಡಬೇಕು. ಪ್ರತಿದಿನ ಬೇರೆ ಹೂವನ್ನೇ ಇಡಬೇಕು. ಇವತ್ತಿಟ್ಟಿರೋ ಹೂವನ್ನು ನಾಳೆ ಇಡೋ ಹಾಗಿಲ್ಲ. ಹಾಗೆ ಈ ರೀತಿಯಾಗಿ ನಾವು ಫೋಟೋಗಳನ್ನು ನಾನು ಇಟ್ಟಿದ್ದೀನಲ್ಲ, ಆ ರೀತಿ ಇಡೋದಾದರೆ ಓಕೆ. ನೀವು ಮಣೆ ಮೇಲೆ ಕೂರಿಸ್ತೀನಿ ಅಂತ ಅಂದರೆ ಮಣೆನ ಒರೆಸಿ ಶುದ್ಧಿ ಮಾಡಿಕೊಂಡು ಕೆಳಗಡೆ ರಂಗೋಲಿ ಹಾಕಿ 2 ತುಪ್ಪ ದೀಪನ ಹಚ್ಚಿ ಆರತಿ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಪ್ರತಿದಿನ ನೈವೇದ್ಯ ಇರುತ್ತೆ. ಏನಾದ್ರೂ ಆಯಿತು, ಡ್ರೈ ಫ್ರೂಟ್ಸ್ ಆಯಿತು, ಹಾಲಾಯಿತು, ಹಣ್ಣಾಯಿತು, ಸಿಹಿ ನೈವೇದ್ಯ ಆಯಿತು, ನಿಮ್ಮ ಶಕ್ತಿ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿ ನೈವೇದ್ಯನ ನೀವು ಮಾಡ್ತಾ ಬರ್ಬೋದು. ಆದರೆ ಪ್ರತಿದಿನ ನೀವು ಮಂತ್ರವನ್ನು ಹೇಳಲೇಬೇಕಾಗುತ್ತೆ. ಬೆಳಗ್ಗೆ ಆದ್ರೂ ಮಾಡಿ, ಸಂಜೆ ಆದ್ರೂ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು ಅಂತ. ಬೆಳಗ್ಗೆ ಬೇಗ ಮಾಡೋದಕ್ಕಾಗೋದಿಲ್ಲ ಅಂತ ಅನ್ನೋರು ಒಂದು 9 ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ಕೊಂಡ್ರೆ ಆಯಿತು. ಇವಾಗ ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಅನ್ನೋರು ಸಂಜೆ ಬೇಕಾದ್ರೂ ಪೂಜೆಯನ್ನು ಮಾಡ್ಕೊಳ್ಬಹುದು. ಮಂತ್ರ ನೋಡಿ ಈ ರೀತಿಯಾಗಿದೆ. ಶ್ರಿತಜನ ದುರಿತಗ್ನಂ ಭಕ್ತವರ್ಗಸ್ಯ ನಿರ್ಗಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕ ಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಇದನ್ನು ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ನೀವು ಬೇಕಾದ್ರೆ ಬರೆದಿಟ್ಕೊಂಡು ಇದನ್ನು ಶುರು ಮಾಡಬಹುದು.
ಹಾಗೆ ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಕೆಂಪು ಅಕ್ಷತೆ, ಅದ್ರ ಮೇಲೆ ಒಂದು ತುಳಸಿಯನ್ನು ಇಟ್ಕೊಂಡು ನಿಮ್ಮ ಕಷ್ಟ ಏನಿದೆ, ನೀವು ಯಾರಿಗಾದ್ರೂ ಸಾಲ ಕೊಡಬೇಕಾ ಅಥವಾ ಯಾರಾದರೂ ನಿಮಗೆ ದುಡ್ಡು ಕೊಡಬೇಕಾ, ಅದನ್ನು ರಾಯರ ಹತ್ರ ಪೂಜೆ ಮಾಡಿ ಕೆಂಪು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಅದನ್ನು ನಿಮ್ಮ ಕಷ್ಟ ಏನಿದೆ ಎಲ್ಲದನ್ನು ರಾಯರ ಬಳಿ ಹೇಳ್ಕೊಳ್ಳಿ. ಹೇಳ್ಕೊಂಡಾದಮೇಲೆ ನೀವು ಅವರ ಮುಂದೆ ನೀವು ಅಕ್ಷತೆ ಕಾಳನ್ನು ಅವರ ಪಾದಕ್ಕೇ ಏರಿಸ್ಬಿಡಿ. ಪೂಜೆ ಶುರು ಮಾಡ್ತಿರಲ್ಲ, ಅವತ್ತು ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ದಿನಕ್ಕೆ 48 ಸಲ ಮಂತ್ರವನ್ನು ಹೇಳಲೇಬೇಕು. 2 ತುಪ್ಪ ದೀಪನ ಹಚ್ಚಿ ಪೂಜೆಯನ್ನು ಮಾಡಿ, ಪೂಜೆ ಎಲ್ಲ ಆದಮೇಲೆ ತುಪ್ಪದ ಆರತಿಯನ್ನು ರಾಯರಿಗೆ ಮಾಡಿ. ಹಾಗೆ ತುಳಸಿ ಹೂವನ್ನು ಇಟ್ಟು, ಎಷ್ಟು ಹೂವಿರುತ್ತೆ ಅಷ್ಟೇ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ. ಹಾಗೆ ನೀವು ಪ್ರತಿದಿನ ಸಂಕಲ್ಪ ಮಾಡಬೇಕು ಅಂತೇನಿಲ್ಲ. ಶುರು ಮಾಡ್ತಿರಲ್ಲ ಮೊದಲನೇ ದಿನ ಅವತ್ತು ಸಂಕಲ್ಪ ಮಾಡಿದರೆ ಆಯಿತು. ಪ್ರತಿದಿನ ಮಂತ್ರವನ್ನು ಹೇಳಿ ಹೂವನ್ನು ಏರಿಸಿ ಪೂಜೆ ಮಾಡಿದರೆ ಆಯಿತು. ನೈವೇದ್ಯಕ್ಕೆ ಇಡೋದನ್ನು ಮರಿಬಾರ್ದು. ಹಾಗೆ 48 ದಿನವೂ ಕೂಡ ಪೂಜೆಯನ್ನು ಮಾಡಲೇಬೇಕು. ನಮಗೆ ಇವತ್ತಾಗೋದಿಲ್ಲ, ಕೆಲಸ ಜಾಸ್ತಿ ಇದೆ ಅಂತ ಮತ್ತೆ ಬಿಡೋದು, ಮತ್ತೆ ಶುರು ಮಾಡೋದು, ಆ ರೀತಿಯಾಗಿ ಮಾಡಬೇಡಿ. ಏನಾದರೂ ಸೂತ್ಕದ ರೀತಿಯಾಗಿ ಬಂದರೆ ಮಾತ್ರ ನೀವು ಬಿಡಬೇಕಾಗತ್ತೆ ಅಷ್ಟೇ. ನಂಬಿಕೆಯಿಂದ ಪೂಜೆಯನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಂಬಿಕೆ ಇಲ್ಲದೆ ನೀವೇನೇ ಪೂಜೆ ಮಾಡಿದ್ರೂ ಕೂಡ ಅದು ವ್ಯರ್ಥವಾಗುತ್ತೆ. ರಾಯರಿಗೆ ನಾವು ಒಂದು ಹೂವನ್ನು ಇಟ್ಟು ಪೂಜೆ ಮಾಡಿರ್ತೀವಿ ಅಂತ ಅಂದಮೇಲೆ ಖಂಡಿತವಾಗಿಯೂ ರಾಯರು ಯಾರ್ದನ್ನು ಕೂಡ ಅದೇ ಅವರ ಸೇವೆಯನ್ನು ಹಾಗೇ ಇಟ್ಕೊಳ್ಳೋದಿಲ್ವಂತೆ. ಅದರ ಪ್ರತಿಯಾಗಿ ನಮಗೆ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರಂತೆ. ನಾನು ಪ್ರತಿ ಗುರುವಾರ ಮೃತ್ತಿಕೆ ಕುಡಿತೀನಿ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಪೂಜೆ ಮಾಡಿ ಇಟ್ಟಿದ್ದೀನಿ. ಅದನ್ನು ಕೂಡ ಪೂಜೆ ಎಲ್ಲ ಆದಮೇಲೆ ಕುಡಿತೀನಿ. ತುಂಬ ಜನಕ್ಕೆ ಈ ಪೂಜೆಯಿಂದ ಒಳ್ಳೆಯದಾಗಿದೆ. ಹಾಗೆ ಸಮಸ್ಯೆಗಳು ಹೆಚ್ಚಿದ್ದಾಗ 48 ದಿನಗಳ ಒಳಗೇ ಪರಿಹಾರ ಸಿಗೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ ಪೂಜೆಯನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಹಾಗೆ ನಿಮಗೇನೆ ಅನಿಸುತ್ತೆ, ಬೆಟ್ಟದಂತಹ ಸಮಸ್ಯೆ ಬಂದಿತ್ತು ಎಷ್ಟು ಬೇಗ ಕರಗೋಯ್ತು ಅಂತ ಅನಿಸುತ್ತೆ. ಅಂಥ ದಿನ ಖಂಡಿತವಾಗಿಯೂ ಬಂದೇ ಬರುತ್ತೆ. 48 ದಿನ ಪೂಜೆಯನ್ನು ಮಾಡಿ ಎಲ್ಲ ಆದಮೇಲೂ ಕೂಡ ನೀವು ಈ ಮಂತ್ರವನ್ನು ಪ್ರತಿದಿನ ಹೇಳ್ತಾ ಬನ್ನಿ. 48 ದಿನ ಪೂಜೆ ಆದಮೇಲೂ ಕೂಡ, ಅಂದರೆ ಪ್ರತಿದಿನ ಇವಾಗ 48 ದಿನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳಿದ್ನಲ್ಲ, ಆ ರೀತಿಯಾಗಿ ಏನು ಮಾಡೋದು ಬೇಡ. ಒಂದು ಹೂವಿಟ್ಟು ಪೂಜೆಯನ್ನು ಮಾಡ್ತಿರಲ್ಲ, ಆವಾಗ ಈ ಮಂತ್ರವನ್ನು ದಿನ ಒಂದು ಸಲ ಹೇಳಿ, 48 ಸಲ ಹೇಳೋದೇನು ಬೇಡ. 48 ದಿನ ಆದಮೇಲೆ ದಿನಕ್ಕೆ ಒಂದು ಸಲ ಹೇಳಿ ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ನನ್ನ ಪೂಜೆ ರಾಯರಿಗೆ ಇವತ್ತು ನಿಮಗೆ ಒಪ್ಪಿಗೆ ಆಗಿದೆಯಾ? ನನ್ನ ಜೊತೆ ನೀವು ಇರ್ತೀರಾ ಅಲ್ವಾ ರಾಯರೇ? ನನ್ನ ಪೂಜೆ ಗುರುವಾರದ ಪೂಜೆನ ನೀವು ಸ್ವೀಕಾರ ಮಾಡ್ಕೊಂಡಿದ್ದೀರಾ ರಾಯರೇ ಅಂತ ನಾನು ಕೇಳಿದೆ. ರಾಯರಂತೂ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು. ಒಂದು ತುಳಸಿಯನ್ನು ಕೂಡ ಕೊಟ್ಟರು, ಹಾಗೆ ಒಂದು ಹೂವನ್ನು ಕೂಡ ಕೊಟ್ಟರು. ತುಂಬಾ ಖುಷಿ ಆಯಿತು. ನನ್ನ ಕಷ್ಟದಲ್ಲಿ ಎಷ್ಟು ಜ್ವರ ಬಂದು ಎಲ್ಲ ಕಷ್ಟ ಆಗ್ತಾಯಿತ್ತು, ಎಲ್ಲದೂ ಕೂಡ ಮರ್ತೋಯ್ತು ಅಂತಲೇ ಹೇಳ್ಬಹುದು. ಇವಾಗ ಹೂ ಪ್ರಸಾದ ಕೇಳ್ತಾ ಇದ್ದೀನಿ. ಇವತ್ತು 3 ಜನ ಕೇಳಿದ್ದೀನಿ. 3 ಜನಕ್ಕೂ ಕೂಡ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ಫಸ್ಟು ಅಮ್ಮು ಶಿವರಾಜ್ ಅಂತ ತುಂಬ ದಿನದಿಂದ ಕಮೆಂಟನ್ನು ಹಾಕ್ತಾಯಿದ್ರು, ಮಗು ಇಲ್ಲ ಅಕ್ಕ ದಯಮಾಡಿ ಕೇಳಿ ಅಂತ. ಇವತ್ತು ಕೇಳಿದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿದ್ರು, ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ನೋಡ್ಬೋದು ಮುಂದೆ ನಿಮಗೆ ರಾಯರು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ. ಹಾಗೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯಮಾಡಿ ಅಕ್ಕ ಕೈ ಮುಗಿತೀನಿ, ಆ ರೀತಿ ಎಲ್ಲ ಕೇಳಬೇಡಿ. ಇದು ನಾನೇನು ಸ್ಪೆಷಲ್ ಅಂತ ಅಲ್ಲ, ನಾನಿದು ರಾಯರ ಸೇವೆ ಅಂತ ಅಂದುಕೊಂಡು ನಾನು ಹೂ ಪ್ರಸಾದವನ್ನು ಕೇಳ್ತಾ ಇರೋದು. ಕೈ ಮುಗಿತೀನಿ ಅಂತೆಲ್ಲ ದಯಮಾಡಿ ಹೇಳ್ಬೇಡಿ, ನಂಗೆ ಆ ಥರ ಎಲ್ಲ ನೋಡಿದರೆ ತುಂಬಾ ಬೇಜಾರಾಗುತ್ತೆ. ನಾನೇನು ಸ್ಪೆಷಲ್ ಅಲ್ಲ, ನೀವು ಕೂಡ ರಾಯರ ಹತ್ರ ಹೂ ಪ್ರಸಾದ ಕೇಳಿ ನಿಮಗೂ ಕೂಡ ಆಗುತ್ತೆ. ಆದರೆ ನಾನು ಇದನ್ನು ರಾಯರ ಸೇವೆ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ನೀವು ಆ ರೀತಿ ಎಲ್ಲ ಕಮೆಂಟ್ ಹಾಕಿದರೆ ನಂಗೆ ತುಂಬಾ ಬೇಜಾರಾಗುತ್ತೆ. ಫಸ್ಟು ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆ ಅಂಥದ್ದನ್ನು ಕೇಳ್ತಾ ಇರ್ತೀನಿ ಅಷ್ಟೇ. ನೋಡಿ, ನಿಮಗೆ ಎಷ್ಟು ಚೆನ್ನಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ ಅಂತ. ಅಷ್ಟು ಹೂವೊಳಗೆ ಒಂದು ಹೂವನ್ನು ಕೊಟ್ಟಿದ್ದಾರೆ. ಆ ಶಕ್ತಿ ಇರೋದು ನನ್ನ ರಾಯರಿಗೆ. ನಿಮಗೂ ಕೂಡ ಹೂ ಪ್ರಸಾದ ಆಯಿತು ನೋಡಿ, ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ನಂತರ ನಾನು ಜ್ಯೋತಿ ಅನ್ನೋರ್ದು ಕೇಳಿದೆ. ಮುಂಚೆ ಅವರಿಗೆ 2 ಸಲ ಕೇಳಿದ್ದೆ, ಆರೋಗ್ಯ ಸರಿ ಇರಲಿಲ್ಲ. ದಯಮಾಡಿ ಕೇಳಿ ರಾಯರ ಸೇವೆಯನ್ನು ಮಾಡ್ತೀನಿ. ನನಗೆ ಒಬ್ಬಳು ಮಗಳಿದ್ದಾಳೆ ಅಕ್ಕ, ನನಗೇನಾದ್ರೂ ಆದರೆ ನನ್ನ ಮಗಳಿಗೆ ಗತಿ ಯಾರಿದ್ದಾರೆ, ದಯಮಾಡಿ ಕೇಳಿ ಆ ಮಗುವಿಗೆ ತಾಯಿಯನ್ನು ಉಳಿಸ್ಕೊಡಿ, ನಿಮಗೆ ಪುಣ್ಯ ಬರುತ್ತೆ ಅಂತ ಹಾಕಿದರು. ಅದನ್ನು ನೋಡಿ ತುಂಬಾ ಬೇಜಾರಾಯಿತು. ನಿಮ್ಮದು ನೀವತ್ತು ಕೇಳಲೇಬೇಕು, ಗುರುವಾರದ ದಿನ ರಾಯರು ಇಲ್ಲ ಅಂತ ಹೇಳೋದಿಲ್ಲ ಅಂತ ಅಂದ್ಕೊಂಡು ಪೂಜೆಯನ್ನು ಮಾಡಿದೆ. ನೋಡಿ, ನಿಮಗೆ ರಾಯರು ತುಳಸಿ ಮತ್ತು ಹೂವು ಎರಡನ್ನೂ ಕೂಡ ಕೊಟ್ಟಿದ್ದಾರೆ. ನೀವು ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ, ಪ್ರದಕ್ಷಿಣೆ ಹಾಕಿ ಸೇವೆ ಮಾಡಿ, ರಾಯರ ಫೋಟೋವನ್ನು ತೊಗೊಂಡು ಬಂದು ಮಲ್ಲೂ ಕೂಡ ನಿಮ್ಮ ಸೇವೆಯನ್ನು ರಾಯರಿಗೆ ಮಾಡಿ. ಯಾಕೆಂತಂದರೆ ನಾನು ಕೇಳಬೇಕಾದ್ರೆ ಹಾಗೆಯೇ ಕೇಳಿದ್ದೀನಿ, ರಾಯರೇ ನಿಮ್ಮ ಸೇವೆಯನ್ನು ಮಾಡ್ತಾರೆ, ಅವರಿಗೊಂದು ಅವಕಾಶ ಮಾಡಿಕೊಡಿ ಅಂತ. ರಾಯರು ತುಂಬ ಚೆನ್ನಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಸರಿಯಾಗಿ ಬಳಸ್ಕೊಳ್ಳಿ, ನಿಮ್ಗೆ ಆರೋಗ್ಯ ಸರಿ ಹೋಗುತ್ತೆ. ಮೃತ್ತಿಕೆಯನ್ನು ಕುಡಿತಾ ಬನ್ನಿ, ರಾಯರಿಗೆ ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ಸೇವೆಯನ್ನು ಮಾಡಿ. ಹಾಗೆ ಇನ್ನೊಬ್ಬರು ಅವರ ಮಗನ ಬಗ್ಗೆ, ಹಿರಿ ಮಗನ ಬಗ್ಗೆ ಕೇಳೋದಕ್ಕೆ ಹೇಳಿದರು. ಅವರ ಸಮಸ್ಯೆ ಏನಿದೆ ಅದನ್ನು ಹೇಳ್ಕೊಂಡಿದ್ರು. ಹಾಗಾಗಿ ರಾಯರ ಮುಂದಿಟ್ಟು ಕೇಳಿದೆ ನಾನಿವತ್ತು, ಅವರಿಗೆ ಹಿರಿ ಮಗಂದು ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತೆ ರಾಯರೇ, ದಯಮಾಡಿ ಅವರಿಗೆ ಒಳ್ಳೆ ಕೆಲಸ ಸಿಗೋ ಥರ ಮಾಡಿ, ಅವ್ರಿಗೆ ಆಶೀರ್ವಾದ ಮಾಡಿ ರಾಯರೇ, ಅವ್ರಿಗೆ ಕೆಲಸದ ಬಗ್ಗೆ ಜವಾಬ್ದಾರಿ ಬರಬೇಕು, ಅವ್ರಿಗೆ ಆರೋಗ್ಯ ಸರಿ ಇರಬೇಕು ಅಂತ ಕೇಳಿಕೊಂಡೆ. ಅವರು ಕೂಡ ರಾಯರ ಸೇವೆಯನ್ನು ತುಂಬ ಚೆನ್ನಾಗಿ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ರಾಯರು ಅವರಿಗೋಸ್ಕರನಾದ್ರೂ ಹೂ ಪ್ರಸಾದವನ್ನು ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವರಿಗೂ ಕೂಡ ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ರಾಯರು ಕೊಟ್ಟಿದ್ದಾರೆ. ಇವತ್ತಂತೂ ತುಂಬಾ ಖುಷಿ ಆಯಿತು. ನಿಮ್ಮ ಇಷ್ಟಾರ್ಥಗಳು ಏನಿದೆ ನೀವು ಇವತ್ತು ರಾಯರ ಹತ್ರ ಕೇಳ್ಕೊಂಡಿದ್ದೀನಲ್ಲ, ಅದು ಈಡೇರಿದ ಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಒಬ್ರಿಗಾಗುತ್ತೋ ಇಬ್ಬರಿಗಾಗುತ್ತೋ, ನಿಮ್ಮ ಕೈಲಿ ಎಷ್ಟು ಸಹಾಯ ಮಾಡೋದಕ್ಕಾಗುತ್ತೆ ಅಷ್ಟು ಸಹಾಯವನ್ನು ಮಾಡಿ. ನಂತರ ಎಲ್ಲದೂ ಕೂಡ ಈಡೇರಿದ ಮೇಲೆ ನನಗೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಇಷ್ಟಾರ್ಥ ಈಡೇರಿದ ಮೇಲೆ ತಿಳಿಸಿ, ನನಗೂ ಖುಷಿ ಆಗುತ್ತೆ. ನೋಡಿ, ನಿಮಗೆ ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ನಿಮ್ಮ ಮಗನ ಬಗ್ಗೆ ಕೇಳಿದ್ರಲ್ಲ, ನಿಮಗೂ ಕೂಡ ಹೂ ಪ್ರಸಾದ ಆಗಿದೆ. ನಾನು ಹೂ ಪ್ರಸಾದ ಕೇಳಿದ ತಕ್ಷಣ ಎಲ್ಲದೂ ಆಗುತ್ತೆ ಅಂತಲ್ಲ, ನೀವು ರಾಯರ ಮೇಲೆ ನಂಬಿಕೆ ಇಟ್ಟು ಪೂಜೆಯನ್ನು ಮಾಡ್ತಾ ಬಂದಿದ್ದೀರಾ ಅಂತಂದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಾನು ಹೂ ಪ್ರಸಾದ ನಿಮಗೆ ಕೇಳಲೇಬೇಕಂತ ಏನೂ ಇಲ್ಲ. ನೀವು ಮನೇಲಿ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ನಿಮಗೂ ಕೂಡ ಪ್ರಸಾದ ಆಗುತ್ತೆ. ಹಾಗೆ ಇವತ್ತು ನಾನು ಪೂಜೆ ಬಗ್ಗೆ ತಿಳಿಸಿದ್ನಲ್ಲ, ಆ ಪೂಜೆಯನ್ನು ಕೂಡ ನೀವು ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಗುರುವಾರದ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಪೂಜೆ ಎಲ್ಲ ಆದಮೇಲೆ ಮನೇಲಿ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತ ಅನಿಸುತ್ತೆ. ಪೂಜೆ ಮುಗಿದ ಮೇಲೆ ತುಂಬಾ ನನಗೂ ಸಮಾಧಾನ ಅಂತ ಅನ್ನಿಸ್ತು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.